ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶಿವನಾಥ್ ಅಂಗಡಿಯವರು ಬಹಳ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವರು ಎರಡು ಕೋಟಿ ರೂಪಾಯಿ ಹಣವನ್ನು ಆನಗುಂದಿ ಉತ್ಸವಕ್ಕೆ ನನ್ನ ಪತ್ರ ಮೇಲೆ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ತಾವು ಹೇಳಿದ್ರಿ. ಆದ್ರೆ ಇವೆಲ್ಲ ತಮಗೆ ಸ್ವಲ್ಪ ಆದ್ರೂ ಮಾನವೀಯತೆ ಇದೆನಾ? ಸರ್ಕಾರದ ದುಡ್ಡು ತಗೊಂಡು ಅವರಿಂದ ಕೆಲಸ ತಗೊಂಡು ಅಭಿವೃದ್ಧಿ ಮಾಡ್ಕೊಂಡು ಹಾಲು ಕುಡಿರ್ತಕ್ಕಂಥದ್ದು ವಿಷ ಕುಡಿಸ್ತಕ್ಕಂಥ ಕೆಲಸ ಮಾಡ್ಬೇಡ್ರಿ ರೆಡ್ಡಿ ಅವರೇ. ಮುಂಬರೋ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಇನ್ನೂ ಎದ್ದು ಕುಂದಿರ್ತಾರೆ. ಇವತ್ತು ಸುಳ್ಳು ಹೇಳಿ ಇವತ್ತು ನಾಲಾಯಕೇನಂತ ಹೇಳಿದ್ರಿತ್ತು ಸಿದ್ದರಾಮಯ್ಯ ಅವರಿಗೆ. ಅವರು ಹದಿಮೂರು ಸಾವಿರದ ಹದಿನಾಲ್ಕು ಸಾವಿರನು ಬಜೆಟ್ ಮಂಡನೆ ಮಾಡಿದ್ದಾರೆ. ಎರಡನೇ ಸಾಲ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇವತ್ತು ಹಾಲ್ಮತ ಸಮಾಜದ ಇವತ್ತು ನಾಯಕರಷ್ಟೇ ಅಲ್ಲ, ಅವರು ದೀನ ದಲಿತ ಹಿಂದುಳಿದ ನಾಯಕರು. ಆ ಟಗರಿಗೆ ನೀವು ಕೂತಕ್ ಹೋಗ್ಬೇಡ್ರಿ. ಆ ಟಗರಿಗೆ ಕೂತಿದ್ರೆ ಐದು ವರ್ಷ ಮನೆಯಲ್ಲಿ ಇರ್ತೀರಿ, ವಿಧಾನಸೌಧದಿಂದ ಹೊರಗಡೆ ಬರ್ತೀರಿ. ಇದು ಅನುಭವ ಆಗಿದೆ. ಹಾಗಾಗಿ ಅವ್ರಿಗೆ ತಡ್ಕೊಳ್ಬೇಡ್ರಿ. ಅವರು ಸುಮ್ಮನೆ ಇರ್ತಾರೆ, ಯಾವುದೇ ಚೀರಾಟ ಗೀರಾಟ ಮಾಡೋದಿಲ್ಲ, ಸುಮ್ಮನೆ ಕೂತ್ ಬಿಡ್ತಾರೆ. ಐದು ವರ್ಷ ರೆಸ್ಟ್ ಮಾಡಿಸ್ತಾರೆ. ಹಾಗಾಗಿ ಆ ಸಮಾಜವನ್ನು ಕೆಳಗ್ಬೇಡ್ರಿ ಅಂತ ಹೇಳುತ್ತಾ ಇವತ್ತು ಅಲ್ಪಸಂಖ್ಯಾತರು, ದೀನದಲಿತರು ಎಲ್ಲರೂ ನಾವು ಅವ್ರ ಜೊತೆಗಿದ್ದೀವಿ ಅಂತ ಹೇಳುತ್ತಾ, ಇನ್ನೂ ಒಂದು ನಮ್ಮ ಸಂಸದರು ಮತ್ತು ಕೊಪ್ಪಳದ ಶಾಸಕರು, ಜಿಲ್ಲಾಧ್ಯಕ್ಷರು ಬಯ್ಯಪ್ಪನವರು ಬರ್ಬೇಕಾಗಿತ್ತು. ಅವರೆಲ್ಲರೂ ನಮಗೆ ಹೇಳಿದ್ದಾರೆ ಕಾರ್ಯಕರ್ತರಿಗೆ, ನೀವು ಇನ್ನೂ ಒಂದು ದಿನಾಂಕವನ್ನು ಪ್ರಕಟಿಸಿ, ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಇಲ್ಲಿ ಸೇರ್ತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಶಿವರಾಜ್ ತಂಗಡಗಿ ಅವರ ಬಗ್ಗೆ ಬಿಜೆಪಿ ನಾಯಕರು ಮಾತಾಡ್ತಾರೆ. ಇವತ್ತು ಯಾವ್ದಾರ ಹಗರಣ ಆಗಿದ್ರೆ ಅದು ದಾಖಲಾತಿ ಕೊಡ್ಬೇಕು ಸ್ವಾಮಿ, ಸುಮ್ಮನೆ ಬಾಯಿ ಚಾಟಕ್ ಮಾತಾಡಬಾರ್ದು. ಹಿಂದುಳಿದ ವರ್ಗದಲ್ಲಿ ಅಷ್ಟು ಭ್ರಷ್ಟಾಚಾರ ಆಗಿದೆ, ಇಷ್ಟು ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥ ಸುಳ್ಳು ಮಾತನ್ನು ಮಾತಾಡಬೇಡ್ರಿ. ಇವತ್ತು ಶಿವರಾಜ್ ತಂಗಡಗಿ ಅವರು ಇವತ್ತು ನಿಜವಾಗ್ಲೂ ಎರಡು ಸಲ ಅವರು ಸಚಿವರಾಗಿ ಪ್ರಮಾಣಕವಾಗಿ ಇವತ್ತು ಜಿಲ್ಲೆಯಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಹಗುರವಾಗಿ ಮಾತಾಡಬೇಡ್ರಿ ಅಂತ ಹೇಳ್ತಾ ಇವತ್ತು ಇಲ್ಲಿ ಎಲ್ಲ ಸೇರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ, ನಮ್ಮ ಕಾರ್ಯಕರ್ತರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಸದಸ್ಯರಿಗೂ ಹೊಂದುತ್ತಾ ಈ ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.